ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಇತ್ತೀಚೆಗೆ ನಡೆದ ಸೊರಬ ಪುರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ತೀವ್ರ ಹಣಾಹಣಿ ಏರ್ಪಟ್ಟಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರ ತವರು ಕ್ಷೇತ್ರದಲ್ಲಿ ಪುರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ತನ್ನದಾಗಿಸಿಕೊಂಡು ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ಉಪಾಧ್ಯಕ್ಷರ ಸ್ಥಾನವನ್ನು ಕಾಂಗ್ರೆಸ್ ಪಡೆದುಕೊಂಡು ತೃಪ್ತಿ ಪಡೆದುಕೊಂಡಿದೆ. ಪುರಸಭೆಯ ನೂತನ ಅಧ್ಯಕ್ಷರಾಗಿ ಬಿಜೆಪಿಯ ಪ್ರಭು ಮೇಸ್ತ್ರಿ ಆಯ್ಕೆಯಾಗಿದ್ದು, ಕಾಂಗ್ರೆಸ್ನ ರಂಜಿನಿ ಪ್ರವೀಣ್ ಕುಮಾರ್ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳು ಮಾಧ್ಯಮದೊಂದಿಗೆ ಮಾತನಾಡಿದರು.
ಯಾರಿಗಾದ್ರೂ ಒಂದಿಟ್ಟಾಗಬಾರ್ದು. ನಾನು ಹೇಳೋದು ಎಲ್ಲರಿಗೂ ಒಂದೇ ಒಂದೇ ಇರಬೇಕು, ಇರಬಾರ್ದು. ಹಚ್ಚಲ್ಲ ಸರ್,
ಅರಳಿದೆ, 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 ಅರಳಿದೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಪ್ರಭು ಮೇಸ್ತ್ರಿಗೆ, ನೂತನ ಅಧ್ಯಕ್ಷ ಪ್ರಭು ಮೇಸ್ತ್ರಿಗೆ.
ನೂತನ ಅಧ್ಯಕ್ಷರಾದ ಪ್ರಭು.
ಮೊದಲನೇದಾಗಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಅವ್ರ ಸಂವಿಧಾನ ಅಡಿಯಲ್ಲಿ ನಮ್ಮ ಬಿಜೆಪಿ ಪಕ್ಷ ನಮಗೆ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದೆ. ಆ ಪಕ್ಷಕ್ಕೆ ನಾನು ಅನುಗುಣವಾಗಿ, ನಾನು ಜನರ ಪರವಾಗಿ, ನಾನು ಅಭಿವೃದ್ಧಿ ಪರವಾಗಿ ನಾನು ಹೇಳಿ.
ಏನು ಆಶ್ವಾಸನೆ ಕೊಡಕ್ ಬಯಸ್ತೀರಾ ಸೊರಬ ಟೌನ್ ಜನತೆಗೆ?
ಸೊರಬ ಟೌನಿಗೆ ತುಂಬ ಸ್ವಚ್ಛತೆ ಭಾಳ ಅಗತ್ಯ ಇದೆ. ಸ್ವಚ್ಛತೆ, ಕುಡಿಯೋ ನೀರು, ಆಮೇಲೆ ಕಾಮಗಾರಿಗಳು ಬೇಕಾದಷ್ಟು ಸಾಕಷ್ಟು ಬೇಕು ಸಾವಿರ ಜನಕ್ಕೆ. ಅವೆಲ್ಲ ನಾವು ಮಾಡಲಿಕ್ಕೆ ಭಾಳ, ಜನರ ಸೇವೆ ಮಾಡಲಿಕ್ಕೆ ಭಾಳ ಇಷ್ಟಪಡ್ತೀವಿ.
ನಿಮ್ಮ ಪಕ್ಷದವ್ರಿಗೆ ಏನು ಹೇಳ್ತೀರಿ?
ಪಕ್ಷದವರಿಗೆ ತುಂಬ ಹೃದಯ ಧನ್ಯವಾದಗಳು. ಮಾನ್ಯ ನಮ್ಮ MP ಸಾಹೇಬರಿಗೂ, ಮಾನ್ಯ ಕುಮಾರ್ ಬಂಗಾರಪ್ಪ ಸಾಹೇಬರಿಗೂ, ಮತ್ತು ನಮ್ಮ MLC ಅವರು ನಮ್ಮ ಭಾರತ್ ಶೆಟ್ಟಿ ಅವರಿಗೂ, ಮತ್ತು ನಮ್ಮ ಮೋದಿಜಿಯವರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತೇನೆ ನಮ್ಮ ಪಕ್ಷಕ್ಕೆ. ಮತ್ತು ನಮ್ಮ
ಹೇಳ್ತೀರಾ?
ನಮಗೆ ಸಹಕರಿಸೋರಿಗೆ ನಾನು ಈ ಋಣನ ಎಂದಿಗೂ ನಾನು ಮರೆಯೋದಿಲ್ಲ. ಅವ್ರು ಸಹಕರಿಸುವಂಥ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ, ಅಭಿನಂದನೆಗಳು ಹೇಳ್ತೀನಿ.
Thank you.
ಒಂದು ಉಪಾಧ್ಯಕ್ಷ ಅಂತ ಒಂದು ಜವಾಬ್ದಾರಿ ಸ್ಥಾನಕ್ಕೆ ಇವತ್ತು ನಾನು ಆಯ್ಕೆ ಆಗಿದ್ದೀನಿ. ಈ ಒಂದು ಸ್ಥಾನಕ್ಕೆ ಆಯ್ಕೆ ಮಾಡಿದಂತಹ ನನಗೆ ಮೊದಲನೇದಾಗಿ ನಾನು ನಮ್ಮ ಮಾನ್ಯ ಸಚಿವರಾದಂತಹ ಸನ್ಮಾನ್ಯ ಮಧು ಬಂಗಾರಪ್ಪಜಿಯವರಿಗೆ ಧನ್ಯವಾದವನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡಗಳಾಗಲಿ, ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಜನಪ್ರತಿನಿಧಿಗಳಿಗೆ, ಹಾಗೆ ನಮ್ಮ ಅಂಬೇಡ್ಕರ್ ವಾರ್ಡ್ನ ಜನತೆಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ವಿಷಯ ಏನಪ್ಪಾ ಅಂದರೆ, ಸೊ ನನ್ನನ್ನು ರಾಜಕೀಯಕ್ಕೆ ತಂದಿದ್ದು ನಮ್ಮ ಮಾವನವರು. ಈ ಒಂದು ಸಂದರ್ಭದಲ್ಲಿ ಅವರನ್ನ ನಾನು ನೆನಪು ಮಾಡ್ಕೊಳ್ತೀನಿ. ಯಾಕಂದ್ರೆ ಅವರಿಗೆ ಆ ಒಂದು ಸ್ಥಾನದಲ್ಲಿ ಕೂರ್ಬೇಕನ್ನೋದು ಒಂದು ಡ್ರೀಮ್ ಇತ್ತು, ನನಗೆ ಕೂರಿಸ್ಬೇಕು ಅನ್ನೋದು. ಸೊ ಅದು ಇವತ್ತು ನಮ್ಮ ಸಚಿವರಿಂದ ನೆರವೇರಿದೆ. ಹಾಗಾಗಿ ಸಚಿವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಮಾವನಗಳು ಕೂಡ ರಾಜಕೀಯಕ್ಕೆ ತಂದ್ಬಿಟ್ಟು ಒಂದು ಉನ್ನತ ಸ್ಥಾನದಲ್ಲಿ ಇವತ್ತು ನಾನು ಕೂತಿದ್ದು ಈಗ ಜಸ್ಟ್ ಅವ್ರು ಇದ್ದಿದ್ರೆ ಡೆಫಿನೆಟ್ ಅವರು ತುಂಬಾನೇ ಖುಷಿ ಪಡ್ತಿದ್ರು. ಸೊ ಈ ಒಂದು ಟೈಮಲ್ಲಿ ಅವರನ್ನ ತುಂಬಾ ನೆನ್ಪು ಮಾಡ್ಕೊಳ್ತೀನಿ. ಸೊ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಷ್ಟು ದಿನ ಕೂಡ ಯಾರು ಅಧ್ಯಕ್ಷರು ಉಪಾಧ್ಯಕ್ಷರು ಯಾರೂ ಇಲ್ಲದೆ ನಮ್ಮ ಪುರಸಭೆ ಖಾಲಿ ಇತ್ತು. ಆದ್ರೂ ಕೂಡ ನಮ್ಮ ಚೀಫ್ ಆಫೀಸರು ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಸೊ ಒಳ್ಳೆ ರೀತಿಯಲ್ಲಿ ಯಾವುದೇ ರೀತಿ ಸಾರ್ವಜನಿಕರಿಂದ ಕಂಪ್ಲೇಂಟ್ಸ್ಗಳು ಬರ್ದೇ ಅದನ್ನ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಈ ಮುಂದೂ ಕೂಡ ಅವ್ರ ಜೊತೆ ನಾವು ಇದ್ದು ಸಾರ್ವಜನಿಕರಿಂದ ಯಾವುದೇ ರೀತಿ ಕಂಪ್ಲೇಂಟ್ಸ್ ಬರ್ದೇ ಇರೋ ಹಾಗೆ ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗ್ತೀವಿ ನಾವು. ಹಾಗೆ ನಮ್ಮ ಪುರಸಭೆಯ ಒಂದು ಅಭಿವೃದ್ಧಿಗೆ ನಾವೆಲ್ಲ ಪಕ್ಷವನ್ನ ಬಿಟ್ಟು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ನಮ್ಮ ಸದಸ್ಯರುಗಳು ಎಲ್ಲರೂ ಸೇರಿ ಟೌನ್ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ನಾವೆಲ್ಲ ಕೈ ಜೋಡಿಸ್ತೀವಿ ಅಂತ ಹೇಳ್ತಾರೆ.
ಟೌನ್ ಜನತೆಗೆ ಏನು ಭರವಸೆ ಕೊಡ್ತೀರಾ ಪುರಸಭೆ ವ್ಯಾಪ್ತಿಯಲ್ಲಿರುವಂಥ ಜನರಿಗೆ?
ಈಗ ಟೌನ್ ಮೇನ್ ಅಭಿವೃದ್ಧಿ ಮಾಡೋದೇ ನಮ್ಮ ಈಗ, ಯಾಕಂದ್ರೆ ನಮ್ಮ ಸಚಿವರು ನಮ್ಮ ಜೊತೆ ಇದ್ದಾಗ ಸೊ ನಾವು ಆಟೋಮೆಟಿಕಲಿ ನಾವು ಅಭಿವೃದ್ಧಿಯನ್ನ ಮಾಡೇ ಮಾಡ್ತೀವಿ. ಅವ್ರ ಸಪೋರ್ಟು ಮತ್ತೆ ಪಕ್ಷದವರ ಲೀಡರ್ಸ್ಗಳು ಎಲ್ಲರದು ಸಪೋರ್ಟ್ ಇದೆ. ಇಲ್ಲಿ ಪಾರ್ಟಿ ಪಕ್ಷ ಬರೋದಿಲ್ಲ. ಸೊ ಅಧ್ಯಕ್ಷರು, ಉಪಾಧ್ಯಕ್ಷರು ಆ್ಯಂಡ್ ನಮ್ಮ ಮಿನಿಸ್ಟ್ರು, ಹಾಗೆ ನಮ್ಮ ಮೇಡಮ್ ಅವರು, ಭಾರತಿ ಮೇಡಮ್ ಅವರು ಕೂಡ ಅವರು ಅದನ್ನೇ ಮಾತನ್ನ ಹೇಳಿದರು. ಎಲ್ಲವರಿಗೆ ಪಾರ್ಟಿ, ಆಮೇಲೆ ನಂತರದಲ್ಲಿ ನಾವು ಅಭಿವೃದ್ಧಿ ಹತ್ರ ನಾವು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನ ನಾವು ಡೆಫಿನೆಟ್ ನಾವೆಲ್ಲ ಪಾರ್ಟಿಯನ್ನು ಬಿಟ್ಟು ಎಲ್ಲರೂ ಕೂಡ ನಾವು ಅಭಿವೃದ್ಧಿಗೆ ಶ್ರಮಿಸ್ತೀವಿ.
Thank you.